ಕೋರ್ತೀನಿ. SSLC ತೃತೀಯ ಭಾಷೆ ಹಿಂದಿಯಲ್ಲಿ ಸರಣಿ ಪೂರ್ವ ಸಿದ್ಧತೆ ಮತ್ತು ವಾರ್ಷಿಕ ಪರೀಕ್ಷೆಯ ತಯಾರಿಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ನಿಂದ ಗುರಿ 80ಕ್ಕೆ 80 ಅಂತಕ್ಕಂಥದ್ದು ಪ್ರತಿ ಪಾಠದ ಮೋಸ್ಟ್ ಇಂಪಾರ್ಟೆಂಟ್ ಪ್ರಶ್ನೋತ್ತರಗಳನ್ನು ಕೊಡ್ತಾ ಇದ್ದೀವಿ. ಸೊ ಆಲ್ರೆಡಿ ಹಿಂದಿಯಲ್ಲಿ ಈಗಾಗಲೇ ಮೊದಲ 3 ಪಾಠಗಳಾಗಿರ್ಬೋದು, ಪೂರಕ ವಾಚನದ 3 ಪಾಠಗಳ ವಿಡಿಯೋಗಳನ್ನು ಬಿಟ್ಟಿದ್ದೀವಿ. ಪಾಸಿಂಗ್ ಪ್ಯಾಕೇಜ್ಗಳು, ಸ್ಕೋರಿಂಗ್ ಪ್ಯಾಕೇಜ್ಗಳು, ಮೋಸ್ಟ್ ಎಕ್ಸ್ಪೆಕ್ಟೆಡ್ ಕ್ವಶನ್ಸ್ಗಳನ್ನು ಸಹಿತ ಬಿಟ್ಟಿದ್ದೀವಿ. ಇದಕ್ಕಿಂತ ಮುಂಚೆ ಪ್ರತಿ ಪಾಠದ ಡೀಟೇಲ್ ಕ್ವಶನ್ ಆನ್ಸರನ್ನು ಸಹಿತ ಹಾಕಿದ್ದೀನಿ, ಅದನ್ನು ಸಹಿತ ತಪ್ಪದೆ ನೋಡಿ ಅಂತ ಹೇಳ್ತಾ ಇವತ್ತು ಬಂದ್ಬಿಟ್ಟು ಅಭಿನವ ಮನುಷ್ಯ ಪದ್ಯಪಾಠ 4ರಲ್ಲಿರ್ತಕ್ಕಂಥ ಪರೀಕ್ಷೆಗೆ ಬರುವ ಸಂಭವನೀಯ ಪ್ರಶ್ನೆ ಮತ್ತು ಉತ್ತರಗಳನ್ನು ಒಂದ್ಸರಿ ನೋಡ್ಕೊಂಡು ಬರೋಣ. ಅದಕ್ಕೂ ಮುಂಚೆ ವಿಡಿಯೋನ ಲೈಕ್, ನಿಮ್ಮ ಗೆಳೆಯರಿಗೊಂದು ಶೇರ್ ಹಾಗೂ ನೀವು ಫಸ್ಟ್ ಟೈಮ್ ನಮ್ಮ ಚಾನಲನ್ನು ವಿಸಿಟ್ ಮಾಡಿದರೆ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ ಅಂತ ಹೇಳ್ತಾ ಈ ಪಾಠದಿಂದ ಬರ್ತಕ್ಕಂಥ ಮೋಸ್ಟ್ ಇಂಪಾರ್ಟೆಂಟ್ ಪ್ರಶ್ನೆ ಮತ್ತು ಉತ್ತರಗಳನ್ನು ಕೊಡೋಣ. ಸೊ ಮೊದಲಿಗೆ ಈ ಪದ್ಯಪಾಠದಲ್ಲಿ ಒಂದು 4 ಅಂಶ ನಿಮಗೆ ಗೊತ್ತಿರಲಿ. ಅಭಿನವ ಮನುಷ್ಯ ಅಂತಕ್ಕಂಥದ್ದು ಕವಿತಾ ವಿಧದಲ್ಲಿದೆ. ಇದನ್ನು ಬರೆದಿರ್ತಕ್ಕಂಥ ಕವಿ ರಾಮಧಾರಿ ಸಿಂಗ್ ದಿನಕರ್. ಈ ಪದ್ಯಪಾಠದ ಆಶಯದಲ್ಲಿ ಸ್ನೇಹ, ಮಾನವೀಯತಾ और ಭಾईಚಾರ ಆದಿ ಕಾ ಮಹತ್ವ ಸಮಜ್ ಸಕ್ತೆ ಹೈ. ಮತ್ತೆ ಈ ಪದ್ಯಪಾಠವನ್ನು ಏನು ಮಾಡಿದ್ದಾರೆ ಅಂದರೆ ಕುರುಕ್ಷೇತ್ರ ಅಂತಕ್ಕಂಥ ಕೃತಿಯ ಷಷ್ಠ ಸರ್ಗದಿಂದ ಆಯ್ಕೆ ಮಾಡಿದ್ದಾರೆ ಅಂತಕ್ಕಂಥ ವಿಷಯ ಗೊತ್ತಿರಲಿ. ಇನ್ನು ನೋಡೋಣ ಒಂದಂಕದ ಬಹುನಿರೀಕ್ಷಿತ ಪ್ರಶ್ನೆ ಮತ್ತು ಉತ್ತರಗಳು. ಆಜ್ ಕಿ ದುನಿಯಾ ಕೈಸಿ ಹೇ ಯಾ ಕವಿತಾ ಕೆ ಅನುಸಾರ್ ವರ್ತಮಾನ್ ದುನಿಯಾ ಕೈಸಿ ಅಂತಕ್ಕಂಥದ್ದು ಬಹಳ ವರ್ಷ ಪ್ರಶ್ನೆಗಳನ್ನು ಕೇಳಿದ್ದಾರೆ. ಅದರ ಉತ್ತರ ಆಜ್ ಕಿ ದುನಿಯಾ ವಿಚಿತ್ರ ಔರ್ ನವೀನ ಹೇ ಅಂತಕ್ಕಂಥದ್ದು ಇತ್ತು. ಎರಡನೇ ಪ್ರಶ್ನೆ, ಮಾನವ್ ಕೆ ಹುಕ್ಮ ಪರ್ ಕ್ಯಾ ಚಡತಾ ಔರ್ ಉತರ್ತಾ ಹೇ ಅಂತ ಕೇಳಿದ್ದಾರೆ. ಸೊ ಮಾನವ್ ಕೆ ಹುಕ್ಮ ಪರ್ ಪವನ್ ಕಾ ತಾಪ್ ಚಡತಾ ಔರ್ ಉತರ್ತಾ ಹೇ. ಪ್ರಶ್ನೆ 3, परमाणु किसे देखकर कांपते हैं? परमाणु मानव के करों को देखकर कांपते हैं। ನಾಲ್ಕನೇ ಪ್ರಶ್ನೆ, ಅಭಿನವ ಮನುಷ್ಯ ಕವಿತಾ के कवि का नाम लिखिए। ಅಭಿನವ ಮನುಷ್ಯ ಕವಿತಾ के कवि का नाम ಶ್ರೀ ರಾಮಧಾರಿ ಸಿಂಗ್ ದಿನಕರ್ ಜಿ ಹೇ ಅಂತಕ್ಕಂಥ ಬರೆದ್ರೆ ಸಾಕು. ಇನ್ನು ದಿನಕರ್ ಜಿ ಕೆ ಅನುಸಾರ್ ಯಾ ಆಧುನಿಕ್ ಪುರುಷ್ ನೆ ಕಿಸ್ ಪರ್ ವಿಜಯ್ ಪಾಯಿ ಹೇ ಅಂತ ಕೇಳಿದ್ದಾರೆ. ಸೊ ಆಧುನಿಕ್ ಪುರುಷ್ ನೆ ಪ್ರಕೃತಿ ಪರ್ ವಿಜಯ್ ಪಾಯಿ ಹೇ ಅಂತಕ್ಕಂಥದ್ದು ಉತ್ತರ ಬರಬೇಕು. ಮುಂದಿನ ಪ್ರಶ್ನೆ, ನರ್ ಕಿನ ಕಿನಕೋ ಏಕ ಸಮಾನ್ ಲಾಂಗ್ ಸಕ್ತಾ ಹೇ ಅಂತ ಕೇಳಿದ್ದಾರೆ. ನರ್ ನದಿ ಸರಿತ ಗಿರಿ ಸಿಂಧು ಕೋ ಏಕ ಸಮಾನ್ ಲಾಂಗ ಸಕ್ತಾ ಹೇ ಅಂತಕ್ಕದ್ದನ್ನ ಬರಿಬೇಕು. ಇಲ್ಲಿ ಗಿರಿ ಅಂತ ಆಗಬೇಕು, ಅಂದ್ರೆ ನದಿ ಮತ್ತು ಸರಿತ ಎರಡು ಒಂದೇ ಅರ್ಥ ಆಗ್ತವ. ಸೊ ಆ ಕಾರಣಕ್ಕಾಗಿ ನರ್ ಸರಿತ ಗಿರಿ ಸಿಂಧು ಕೋ ಏಕ ಸಮಾನ್ ಲಾಂಗ ಸಕ್ತಾ ಹೇ ಅಂತ ಬರೆದ್ರೆ ಸಾಕು. ಏಳನೇ ಪ್ರಶ್ನೆ, ಆಜ್ ಮನುಷ್ಯ ಕಾ ಯಾನ್ ಕಹಾ ಜಾ ರಹಾ ಹೇ ಕೇಳಿದ್ದಾರೆ. ಆಜ್ ಮನುಷ್ಯ ಕಾ ಯಾನ್ ಗಗನ ಮೇ ಜಾ ರಹಾ ಹೇ ಅಂತಕ್ಕಂಥ ಬರೆದ್ರೆ ಸಾಕು. ಇನ್ನು ಈ ಪದ್ಯಪಾಠದಿಂದ ಬರ್ತಕ್ಕಂಥ ಒಂದು 3 ಪ್ರಶ್ನೆ ಇದ್ದಾವೆ, ಅದನ್ನು 2 ಅಥವಾ 3 ಅಂಕಕ್ಕೆ ಬರ್ತವೆ. ಮೊದಲ ಪ್ರಶ್ನೆ, ಪ್ರಕೃತಿ ಪರ್ ಸರ್ವತ್ರ ಹೇ ವಿಜಯಿ ಪುರುಷ ಆಸೀನ್ ಇಸ್ ಪಂಕ್ತಿ ಕಾ ಆಶಯ ಕೇಳ್ತಾರೆ, ಅಥವಾ ಭೌತಿಕ ಸಾಧನಾ ಕಾ ವರ್ಣನ್ ಕೀಜಿಯೆ ಕೇಳ್ತಾರೆ, ಅಥವಾ ಕವಿ ದಿನಕರ್ ಜಿ ನೆ ವೈಜ್ಞಾನಿಕ ಯುಗ ಔರ್ ಆಧುನಿಕ ಮಾನವ ಕಾ ವಿಶ್ಲೇಷಣ್ ಕೈಸೆ ಕಿಯಾ ಹೇ ಅಂತ. ಸೊ ಈ ಪ್ರಶ್ನೆ ಕೇಳಿದ್ರೆ ಸೊ 3 ಪ್ರಶ್ನೆಗಳಿಗೆ ಇದೇ ಉತ್ತರಗಳನ್ನ ಬರೀರಿ. ಏನಪ್ಪ ಅಂದ್ರೆ आधुनिक मानव ने प्रकृति के हर तत्व को अपने नियंत्रण में कर लिया है। मनुष्य के हाथों में वारी, विद्युत और भाप बंधे हुए हैं। मनुष्य के हुक्म पर पवन का ताप चढ़ और उतर रहा है। वह नदी, पर्वत, सागर को एक समान लांघ सकता है। उसका यान आकाश में जा रहा है। वह परमाणु का प्रयोग भी कर रहा है ಅಂತ ಬರೆದ್ರೆ ಖಂಡಿತವಾಗಿ ನಿಮಗೆ ಎರಡಂದ್ರೆ ಎರಡು, ಮೂರಿದ್ರೆ ಮೂರು ಅಂಕಗಳನ್ನು ಕೊಡ್ತಾರೆ. ಇನ್ನೂ ಒಂದು ಪ್ರಶ್ನೆ ಬರ್ತದೆ, ಈ ಪದ್ಯಪಾಠದ ಮೋಸ್ಟ್ ಇಂಪಾರ್ಟೆಂಟ್ ಪ್ರಶ್ನೆ, ದಿನಕರ್ ಜಿ ಕೆ ಅನುಸಾರ್ ಮಾನವ್ ಕಾ ಸಹಿ ಪರಿಚಯ ಕ್ಯಾ ಹೇ ಅಂತಕ್ಕದ್ದನ್ನು ಕೇಳ್ತಾರೆ. ಆಶಯಗಳನ್ನು ಕೇಳ್ಬೋದು, ಭಾವಾರ್ಥಗಳನ್ನು ಸಹಿತನು ಕೇಳ್ಬೋದು. ಅಷ್ಟು ಎಲ್ಲ ಪ್ರಶ್ನೆಗೆ ಬರೀತಕ್ಕಂಥ ಉತ್ತರ ಇದೇ ಆಗಿದೆ. ಏನು? आज मानव ने प्रकृति के हर तत्व पर विजय प्राप्त कर ली है, किंतु विडंबना यह है कि उसने स्वयं को नहीं पहचाना, अपने भाईचारा को भी नहीं समझा। प्रकृति पर विजय प्राप्त करना मनुष्य की साधना है। मानव मानव के बीच स्नेह का बांध बांधना मानव की सिद्धि है। जो मानव दूसरे मानव से प्रेम का रिश्ता जोड़कर आपस की दूरी को मिटाता है, वही मानव कहलाने का अधिकारी होगा। और इस पद्य पाठ से हमें स्नेह, मानवीयता और भाईचारा का महत्व समझ सकते हैं ಅಂತಕ್ಕಂಥ ಬರೆದ್ರೆ ಕಂಪ್ಲೀಟ್ ಆಗಿರ್ತಕ್ಕಂಥ ಉತ್ತರ ಸಿಗ್ತದ. ಇನ್ನೊಂದು 4 ಅನುರೂಪದ ಪ್ರಶ್ನೆಗಳು ಬರ್ತವೆ. ಗಿರಿ ಪದದ ಅರ್ಥ ಪಹಾಡ, ವಾರಿ ಪದದ ಅರ್ಥ ಕೇಳಿದ್ದಾರೆ. ವಾರಿ ಅಂದ್ರೆ ಜಲ್ ಅಂತ ಬರ್ತದೆ. ಪವನ ವಾಯು ಇದೆ, ಸಿಂಧು ಸಾಗರ ಸಮುದ್ರ, ಜಮೀನ್ ಆಸಮಾನ ಆಕಾಶ ಪಾತಾಳ, ನರ್ ಆದ್ಮಿ ಉರ್ ಛಾತಿ ಹೃದಯ ವಕ್ಷಸ್ಥಲ ಅಂತ ನಾವೇನ್ ಮಾಡ್ಬೋದು, ಅದಕ್ಕಿರ್ತಕ್ಕಂಥ ಸಮಾನಾರ್ಥಕ ಪದಗಳನ್ನ, ಪರ್ಯಾಯವಾಚಿ ಪದಗಳನ್ನ ಬರಿಬಹುದು. ಇಷ್ಟು ಈ ಒಂದು ವಿಡಿಯೋದಲ್ಲಿ ನಾನು ನಾಲ್ಕನೆಯ ಪದ್ಯಪಾಠ ಅಭಿನವ ಮನುಷ್ಯದಿಂದ ಬರ್ತಕ್ಕಂಥ ಬಹು ನಿರೀಕ್ಷಿತ ಪ್ರಶ್ನೆ ಉತ್ತರವನ್ನು ಕೊಟ್ಟಿದ್ದೀನಿ. ಇಷ್ಟು ನೋಡಿದ್ರೆ ಈ ಪದ್ಯಪಾಠದಿಂದ ಬರ್ತಕ್ಕಂಥ 4 ಅಂಕಗಳನ್ನು ಆರಾಮಾಗಿ ಗಳಿಸ್ತೀರಿ ಅಂತ ಹೇಳ್ತಾ, ಇದೇ ತರಹದ ಹೆಚ್ಚಿನ ವಿಡಿಯೋಗಳು ಎಲ್ಲ ವಿಷಯಗಳಲ್ಲಿದ್ದಾವೆ, ಅವುಗಳನ್ನು ನೋಡಿ ನಮ್ಮ ವಾಟ್ಸಪ್ ಚಾನಲ್, ಟೆಲಿಗ್ರಾಮ್ ಗ್ರೂಪ್ಗೂ ಕೂಡ ಬಂದು ಜಾಯ್ನ್ ಆಗಿ ಅಂತ ಹೇಳ್ತಾ ಸಿಗ್ತೀನಿ ಹೊಸ ವಿಡಿಯೋ.